ಬಂದು ಪ್ರೆಸ್ ಮೀಟ್ ಮಾಡಿ, ಪ್ರೆಸ್ ಮೀಟ್ನಲ್ಲಿ ನಮ್ಮ ಉಸ್ತುವಾರಿ ಸಚಿವರನ್ನು ಅವಹೇಳನಕಾರಿ ಭಾಷಣದಿಂದ ಬೈದ ಸಲುವಾಗಿ ಏನಪ್ಪ ಅಂದ್ರೆ ಮನಸ್ಸಿಗೆ ನೋವಾಗಿ ಅವರ ಅಭಿಮಾನಿಗಳು, ಕಾರ್ಯಕರ್ತರು ನಾಲ್ಕು ಜನ ಕೇಳಲಿಕ್ಕೆ ಹೋಗಿದ್ದಾರೆ. ಕೇಳಲಿಕ್ಕೆ ಹೋದಾಗ ಅವರು ಐ ಬಿಯಲ್ಲಿ ಕೂತು ಒಂದು ಹೊರಗಡೆ ಮಾತನಾಡ್ಬೋದಿತ್ತು, ಮಾತನಾಡಲಾರ್ದೆ ಐದು ಗಂಟೆ ಆದಮೇಲೆ ನಾನು ಪ್ರಿಯಾಂಕ್ ಖರ್ಗೆ ಅವರಿಗೆ ನಾಯಿ ಅಂದಿರ್ತಕ್ಕಂಥದ್ದು ತಪ್ಪಿದೆ, ಕ್ಷಮಿಸ್ ಕ್ಷಮ ಮಾಡಿ, ನಾನು ಅಂದಿದ್ದು ಮನಸ್ಸಿಗೆ ನೋವಾಗಿ ಕ್ಷಮಿಸ್ರಿ ಅಂತ ಕೇಳಿದಾಗ ಬಿಟ್ಟು ವಾಪಸ್ ಬಂದಿದ್ದಾರೆ. ಅದನ್ನೇ ಮತ್ತೆ ದೊಡ್ಡದು ಮಾಡಿ ನಾಳೆ ಅವ್ರೇನು ಬಂದ್ರೆ ಹೋರಾಟ ಮಾಡ್ತಾ ಇದ್ದಾರೆ. ಅವರ ತೇಜೋವಧೆ ಮಾಡ್ತಕ್ಕಂಥ ಕೆಲಸ ಪಕ್ಷದವ್ರು ಏನಪ್ಪ ಅಂದ್ರೆ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಅದನ್ನು ತಪ್ಪಿದೆ, ಅದನ್ನು ಖಡಾಖಂಡ ಖಂಡಿಸ್ತೀವಿ. ಇದನ್ನು ನಮ್ಮ ಮಂತ್ರಿ ಏನೂ ತಪ್ಪಿಲ್ಲ ಅಂತಕ್ಕಂಥ ಮಾತನ್ನು ಅದೇ ಪ್ರೆಸ್ ಮೀಟ್ನಲ್ಲಿ ಹೇಳಿದ್ದೀವಿ.
ಅಷ್ಟೇ. ಆದ್ರೆ ಇವರು ಬಡಾವಣೆ ಹೆಚ್ಚಿಗೆ ಪ್ರೋತ್ಸಾಹನ ಕೊಡ್ತಾ ಇದ್ದಾರೆ ಸರ್ ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ ಒತ್ತಡ ಕೊಡ್ತಾರೆ ಇವರು ಬಿಜೆಪಿನವರು ಸರ್, ಒತ್ತಡ ಕೊಟ್ಬಿಟ್ಟು ನಾಳೆಗೆ ಹೋರಾಟಕ್ಕೆ ಬರ್ತಾ ಇದ್ದಾರೆ.
ಯಾರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ? ಅದು ಯಾಕೆ ಮಾಡ್ತಾ ಇದ್ರಿ? ಈ ದೇಶದಾಗ ಯಾರು ಕ್ಷಮೆ ಕೇಳಿದ್ಮ್ಯಾಗ ಮತ್ತೆ ಕ್ಷಮ ಅಂದ್ರೆ ತಪ್ಪು ಮಾಡಿದ್ಮ್ಯಾಗ ಕ್ಷಮೆ ಕೇಳ, ತಪ್ಪು ನೀವೇ ಮಾಡಿ ಮತ್ತೆ ನೀವು ಹೋರಾಟ ಮಾಡೋದಕ್ಕೆ ನಿಮಗೆ ನಿಮ್ಮ ಆತ್ಮಕ್ಕೆ ಶೋಧನೆ ಮಾಡಿಕೊಟ್ರಿ. ಯಾಕೆ ಸ್ಟ್ರೈಕ್ ಮಾಡ್ತಾ ಇದ್ದೀರಿ? ಬಿ ಜೆ ಪಿಯವರು ಪ್ರಿಯಾಂಕ್ ಅವರ ಅಭಿವೃದ್ಧಿ ಕಾರ್ಯಗಳನ್ನು ತಾಳಲಾರ ಬಟ್ಟಿಗೆ ಅವ್ರ ಮೇಲೆ ಏನಪ್ಪ ಒಂದು ಪಾಪ್ಯುಲಾರಿಟಿ ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ಸಮರ್ಪಕವಾದಂಥ ವಿರೋಧ ಪಕ್ಷದವರಿಗೆ ಉತ್ತರ ಕೊಡ್ತಕ್ಕಂಥ, ವಿರೋಧ ಪಕ್ಷದವರಿಗೆ ಸಿಂಹ ಸ್ವಪ್ನ ಆಗಿ ಅವರ ಲೋಪದೋಷ ಎತ್ತಿ ಹಿಡ್ತಕ್ಕಂಥ ಮತ್ತು ಡೆವಲಪ್ಮೆಂಟ್ ಮಾಡ್ತಕ್ಕಂಥದ್ದನ್ನು ನೋಡಿ ಸಹಿಸಲಾಗದೆ ಅವರ ತೇಜೋವಧ ಮಾಡಬೇಕು. ಕಾಂಗ್ರೆಸ್ ಪಕ್ಷ ಅವರನ್ನೇ ತೇಜೋವಧೆ ಮಾಡಿದ್ರೆ ಇಲ್ಲಿ ಕುಂಠಿತಗೊಳ್ಳುತ್ತದೆ ಅಂತಕ್ಕಂಥ ದುರುದ್ದೇಶದಿಂದ ಮಾಡ್ತಿದ್ದಾರನ್ನ ಇದರ ಉದ್ದೇಶ ಯಾವುದೇ ಸರಿಯಲ್ಲ, ಇದು ಸಫಲ ಆಗೋದಿಲ್ಲ.